ಶಿವ ಭಗವಾನುವಾಚ. ಬ್ರಾಹ್ಮಣ ಅಂದರೆ ಪವಿತ್ರ ಆತ್ಮ ಎಂದಾಗಿದೆ. ಅಪವಿತ್ರತೆಯ ಯಾವುದೇ ಕಾರ್ಯವಾಗುತ್ತದೆ ಎಂದರೆ ಇದು ಸಹ ಬಹಳ ದೊಡ್ಡ ಪಾಪವಾಗಿದೆ. ಈ ಪಾಪದ ಶಿಕ್ಷೆ ಬಹಳ ಕಠಿಣವಾಗಿರುತ್ತದೆ. ಇದಂತೂ ನಡೆದೇ ನಡೆಯುತ್ತದೆ ಎಂದು ತಿಳಿಯಬೇಡಿ. ಹೆಚ್ಚು ಕಡಿಮೆಯಂತೂ ನಡೆಯುತ್ತದೆ ಎಂದಲ್ಲ. ಇದು ಪ್ರಥಮ ವಿಷಯವಾಗಿದೆ. ಪವಿತ್ರತೆಯೇ ನವೀನತೆಯಾಗಿದೆ. ಬ್ರಹ್ಮ ತಂದೆಯವರು ಒಂದು ವೇಳೆ ನಿಂದನೆಗೊಳಗಾಗಿದ್ದರು ಅಂದರೆ ಪವಿತ್ರತೆಯ ಕಾರಣಕ್ಕಾಗಿ. ಆಗಿ ಹೋಯಿತು ಎಂದು ಮುಕ್ತರಾಗುವುದಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಹುಡುಗಾಟಿಕೆಯವರಾಗಬೇಡಿ. ಯಾರೇ ಬ್ರಾಹ್ಮಣರಾಗಿರಲಿ, ಸಮರ್ಪಿತರಾಗಿರಲಿ, ಸೇವಾಧಾರಿಯಾಗಿರಲಿ, ಪ್ರವೃತ್ತಿಯವರಾಗಿರಲಿ, ಈ ವಿಚಾರದಲ್ಲಿ ಧರ್ಮರಾಜನೂ ಸಹ ಬಿಡಲಾರ. ಬ್ರಹ್ಮ ತಂದೆಯವರು ಸಹ ಧರ್ಮರಾಜನ ಜೊತೆಗಿದ್ದಾರೆ. ಆದ್ದರಿಂದ ಕುಮಾರ ಕುಮಾರಿಯರು ಎಲ್ಲಿಯೇ ಇರಲಿ, ಮಧುಬನದಲ್ಲಿರಲಿ, ಸೇವಾ ಕೇಂದ್ರದಲ್ಲಿರಲಿ, ಆದರೆ ಇದರ ಪೆಟ್ಟು, ಸಂಕಲ್ಪ ಮಾತ್ರದ ಪೆಟ್ಟು ಸಹ ಬಹುದೊಡ್ಡ ಪೆಟ್ಟಾಗಿದೆ. ಮನಸ್ಸು ಪವಿತ್ರವಾಗಿದ್ದಾಗ ಜೀವನ ಪವಿತ್ರವಾಗಿರುತ್ತದೆ. ಇದರಲ್ಲಿ ಉದಾಸೀನ ತಂದುಕೊಳ್ಳಬಾರದು. ಅಲ್ಪ ಸ್ವಲ್ಪ ಮಾಡಿಬಿಟ್ಟರೆ ಏನಾದೀತು? ಸ್ವಲ್ಪ ಅಲ್ಲ, ಬಹಳವಾಗಿ ಬಿಡುತ್ತದೆ. ಬಾಪ್ತಾದರವರು ಅಧಿಕೃತವಾಗಿ ಸೂಚನೆಯನ್ನು ನೀಡುತ್ತಿದ್ದಾರೆ. ಇದರಲ್ಲಿ ತಪ್ಪಿಸಿಕೊಳ್ಳುವ ಸಂಭವವಲ್ಲ. ಯಾರೇ ಆಗಿರಲಿ ಇದರ ಲೆಕ್ಕಾಚಾರವನ್ನು ಚೆನ್ನಾಗಿ ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಎಚ್ಚರದಿಂದಿರಿ, ಗಮನವಿಡಿ. ಎಲ್ಲರೂ ಗಮನವಿಟ್ಟು ಆಲಿಸಿದಿರೇನು? ಎರಡೂ ಕಿವಿಗಳನ್ನು ತೆಗೆದುಕೊಂಡು ಆಲಿಸಿರಿ. ವೃತ್ತಿಯಲ್ಲಿಯೂ ಸಹ ಸ್ಪರ್ಶವಾಗದಿರಲಿ, ದೃಷ್ಟಿಯಲ್ಲಿಯೂ ಸ್ಪರ್ಶಿಸದಿರಲಿ. ಸಂಕಲ್ಪದಲ್ಲಿ ಇಲ್ಲದಿದ್ದಾಗ ವೃತ್ತಿ ದೃಷ್ಟಿಯೇನಂತೆ? ಏಕೆಂದರೆ ಸಂಪೂರ್ಣವಾಗಿ ಪವಿತ್ರರಾಗಲು ಸಮಯ ಸಂಪನ್ನತೆಯನ್ನು ಸಮೀಪಿಸುತ್ತದೆ. ಅದರಲ್ಲಿ ಈ ವಸ್ತುವಂತೂ ಪೂರ್ತಿ ಬಿಳಿಯ ಕಾಗದದ ಮೇಲಿನ ಕಪ್ಪು ಕಲೆಯಾಗಿದೆ.
ಓಂ ಶಾಂತಿ.